ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Sujivishnuvlogs. ಇದು ಬಂದ್ಬಿಟ್ಟು ಬುಧವಾರದ ಲಾಗ್ ಆಗಿರುತ್ತೆ. ಈ ಲಾಗ್ನಲ್ಲಿ ಬ್ರೇಕ್ಫಾಸ್ಟು ಲಂಚ್ನ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ಲಾಗ್ನಲ್ಲಿ MasalaDosa ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಹಾಗೆ ಕಿಚನ್ ಕ್ಲೀನಿಂಗ್ ಮಾಡೋದಕ್ಕೆ ಒಳ್ಳೆ ಟಿಪ್ಸ್ನ ಕೂಡ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಕೊನೆವರೆಗೂ ನೋಡಿ. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ದಯವಿಟ್ಟು ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇನ್ನು ಇವತ್ತು ಬಂದ್ಬಿಟ್ಟು ಲಂಚ್ ಬಾಕ್ಸ್ಗೆ ಬಂದ್ಬಿಟ್ಟು ವೆಜಿಟೇಬಲ್ ಎಲ್ಲ ಹಾಕಿ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಇನ್ನು ಬ್ರೇಕ್ಫಾಸ್ಟ್ಗೆ ಬಂದ್ಬಿಟ್ಟು ಸಿಂಪಲಾಗಿ MasalaDosa ಮಾಡ್ಕೊಳೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಅದಕ್ಕೆ ಚಟ್ನಿ, ಸ್ವಲ್ಪ ಆಲೂಗಡ್ಡೆ ಪಲ್ಯ ಕೂಡ ಮಾಡ್ಕೊತಾ ಇದ್ದೀನಿ. ಇನ್ನು ಒಂದು ಕಡೆ ಬಂದ್ಬಿಟ್ಟು MasalaDosa ಮೇಲೆ ಚಟ್ನಿ ಹಾಕ್ತೀರಿ ನೋಡಿ, ರೆಡ್ ಚಟ್ನಿ, ಅದನ್ನು ಮಾಡ್ಕೊತಾ ಇದ್ದೀನಿ. ಚಿಕ್ಕ ಬಾಣಲೆಯಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಒಂದು ಈರುಳ್ಳಿ, ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ರೇ ಆ ಕಲರು ಚೆನ್ನಾಗಿರೋದು, ಟೇಸ್ಟು ಚೆನ್ನಾಗಿರೋದು. ಇನ್ನು ಅದನ್ನು ಫ್ರೈ ಮಾಡಿಕೊಂಡು ಅದು ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಇನ್ನು ಈ ಕಡೆ ಬಂದ್ಬಿಟ್ಟು ಸಾಂಬಾರಿಗೆ ಎಣ್ಣೆ, ಸಾಸಿವೆ, ಜೀರಿಗೆ ಎಲ್ಲ ಹಾಕಿ ಒಂದು ಈರುಳ್ಳಿ, ಕರಿಬೇವು, ಒಣಗಿದ ಮೆಣಸಿನ್ಕಾಯಿ ಹಾಕಿ ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಕ್ಯಾರೆಟು, ಬೀನ್ಸು, ಆಲೂಗಡ್ಡೆನ ಒಂದು ಟೊಮಟೊನು ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಎಣ್ಣೆ ಬಿಟ್ಕೋಬೇಕು ಅಲ್ಲಿಯವರೆಗೂ ಫ್ರೈ ಮಾಡಿಕೊಂಡು ಅದಕ್ಕೆ ನೀರು, ಖಾರದ ಪುಡಿ, ಸಾಂಬಾರು ಪುಡಿ, ಧನಿಯಾ ಪುಡಿ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಅರ್ಧ ಬೇಯಬೇಕು. ಉಪ್ಪೆಲ್ಲ ಸೇರಿಸ್ಕೊಂಡು ಒಂದು ಅರ್ಧ ತರಕಾರಿ ಎಲ್ಲ ಬೆಂದಾದಮೇಲೆ ಬೇಳೆನ ಆಲ್ರೆಡಿ ಬೇಯಿಸಿಟ್ಕೊಂಡ್ಬಿಟ್ಟಿದ್ದೆ. ಒಂದೇ ಸರಿ ತೊಗರಿ ಬೇಳೆ, ಸ್ವಲ್ಪ ಆಲೂಗಡ್ಡೆ ಪಲ್ಯಗೂ ಕೂಡ ಒಂದೇ ಸರಿ ಬೇಯಿಸ್ಕೊಂಡ್ಬಿಟ್ಟಿದ್ದೆ. ಬೇಳೆನೂ ಆಲೂಗಡ್ಡೆ ಎಲ್ಲ ಬೇಯಿಸ್ಕೊಂಡ್ಬಿಟ್ಟಿದ್ದೆ. ಬೇಳೆ ಎಲ್ಲ ಬಸ್ತ್ಕೊಂಬಿಟ್ಟು ಅದನ್ನು ಕೂಡ ಸಾಂಬಾರ್ಗೆ ಹಾಕ್ಕೊಂಬಿಟ್ಟು ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಂಬಾರು ರೆಡಿ ಆಯಿತು. ಇನ್ನು ಆಲೂಗಡ್ಡೆನೆಲ್ಲ ಸ್ಮ್ಯಾಶ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಇನ್ನು ಚಟ್ನಿಗೂ ಕೂಡ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೆ. ಇದೆಲ್ಲ ಮಾಡೋಷ್ಟರಲ್ಲಿ ಕರೆಂಟೇ ಹೋಗ್ಬಿಟ್ಟಿತ್ತು. ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಮಿಕ್ಸಿಗೆ ಹಾಕೋ ಅಷ್ಟರಲ್ಲಿ ಕರೆಂಟ್ ಬಂತು. ಇನ್ನು ಇವಾಗ ಆಲೂಗಡ್ಡೆ ಪಲ್ಯ ಮಾಡ್ಕೊತಾ ಇದ್ದೀನಿ. ಸಿಂಪಲಾಗಿ ಬೇಗನೆ ಮಾಡ್ಕೊಂಬಿಡ್ಬೋದು. 1 ಟೇಬಲ್ ಸ್ಪೂನ್ ಎಣ್ಣೆ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಹಾಕಿ ಉದ್ದಿನಬೇಳೆ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಒಂದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಂದೆರಡು, ಕರಿಬೇವು ಸೊಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಉಪ್ಪು, ಅರಿಶಿನ ಪುಡಿ ಹಾಕಿ ಫ್ರೈ ಮಾಡಿಕೊಂಡು ಸ್ಮ್ಯಾಶ್ ಮಾಡಿರ್ತೀವಲ್ವ ಆಲೂಗಡ್ಡೆ, ಕೊತ್ತಂಬರಿ ಹಾಕಿ ಒಂದು 2 ನಿಮಿಷ ಈ ಥರ ಫ್ರೈ ಮಾಡಿಕೊಂಡ್ರೆ ಆಯಿತು. ಬೇಗನೆ ಮಾಡ್ಕೊಂಬಿಡ್ಬೋದು, ತುಂಬಾ ಟೇಸ್ಟಾಗೂ ಇರುತ್ತೆ. ಇನ್ನು ಯಾವಾಗ ದೋಸೆ ಹಿಟ್ಟು ರೆಡಿ ಮಾಡ್ಕೊತೀರಲ್ವ, ನಾವು ಉಪ್ಪು ಹಾಕ್ಕೊತೀರಲ್ಲ, ಉಪ್ಪು ಆ್ಯಡ್ ಮಾಡುವಾಗ ಅದ್ರ ಜೊತೆಗೆ ಒಂದು 1/4 ಟೇಬಲ್ ಸ್ಪೂನ್ ಸಕ್ಕರೆ ಆ್ಯಡ್ ಮಾಡಿ ನೋಡಿ. ದೋಸೆ ಕಲರ್ ಮಸಾಲೆ ದೋಸೆಗಿಂತ ಕಲರ್ ಬ್ರೌನ್ ಕಲರ್ ಬರುತ್ತೆ. ಇವಾಗ ವೈಟಾಗಿರುತ್ತೆ ಒಂದೊಂದು ಸರಿ ದೋಸೆ, ಅದು ಬರೋದಿಲ್ಲ. ಆವಾಗ ಈ ಥರ ಟಿಪ್ ಫಾಲೋ ಮಾಡಿ ಒಂದು 1/4 ಟೇಬಲ್ ಸ್ಪೂನು ಸಕ್ಕರೆ ಹಾಕ್ಬಿಟ್ಟು ದೋಸೆ ಮಾಡಿ, ಕಲರ್ ಅಂತೂ ತುಂಬಾ ಚೆನ್ನಾಗಿ ಬ್ರೌನ್ ಕಲರ್ ಬರುತ್ತೆ. ಇನ್ನು ತವ ಬಂದ್ಬಿಟ್ಟು ದೋಸೆ ಚೆನ್ನಾಗಿ ಎದ್ದೊಳಲ್ವಲ್ಲ, ಆವಾಗ ಈ ಥರ ಈರುಳ್ಳಿನ ಅರ್ಧ ಕಟ್ ಮಾಡಿಬಿಟ್ಟು ಪೋರ್ಕ್ ಸ್ಪೂನ್ ಇರುತ್ತಲ್ವ, ಅದರಲ್ಲಿ ಚುಚ್ಚಿಬಿಟ್ಟು ಚೆನ್ನಾಗಿ ತವಾಗೆ ಎಣ್ಣೆ ಹಾಕಿ ಅಪ್ಲೈ ಮಾಡಿಬಿಟ್ಟು ಅದ್ರ ಮೇಲೆ ನೀರು ಚೆಲ್ಲಿಬಿಟ್ಟು ಈ ಥರ ದೋಸೆ ಹಾಕಿ ನೋಡಿ, ಸ್ವಲ್ಪನೂ ದೋಸೆ ಅಂಟೋದಿಲ್ಲ. ಆ ದೋಸೆ ಬರ್ದಿರೋ ಇರೋ ಕಲ್ಲಲ್ಲಿ ನೀಟಾಗಿ ಬಂದ್ಬಿಡುತ್ತೆ. ಇನ್ನು ಇವಾಗ ದೋಸೆ ಹಾಕ್ಕೊಂಡು ಅದ್ರ ಮೇಲೆ ರೆಡ್ ಚಟ್ನಿ ಅಪ್ಲೈ ಮಾಡಿ 2 ಟೇಬಲ್ ಸ್ಪೂನ್ ತುಪ್ಪನೂ ಹಾಕಿ ಆಲೂಗಡ್ಡೆ ಪಲ್ಯ ಮಾಡಿದ್ರಲ್ವ ಅದನ್ನು ಸೆಂಟ್ರಲ್ಲಿ ಹಾಕಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಒಂದು ಕಡೆ ಮಾತ್ರ ಫ್ರೈ ಮಾಡ್ಕೊಬೇಕು ಅಷ್ಟೇ. ಫ್ರೈ ಮಾಡ್ಕೊಂಡು ಈ ಥರ ಫೋಲ್ಡ್ ಮಾಡಿಕೊಂಡ್ರೆ ರೆಡಿ ಆಯಿತು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಇವಾಗ ಹೋಟ್ಲಿಗೆಲ್ಲ ಹೋದರೆ ಒಂದು ತಿನ್ನೋಷ್ಟರಲ್ಲೇ ಟೆಗ್ಟ್ ಬಂದುಬಿಡುತ್ತೆ, ತಿನ್ನೋಕೆ ಆಗೋದಿಲ್ಲ. ಆದರೆ ಮನೇಲೇ ನಾವೇ ಈ ಥರ ಮಾಡ್ಕೊಂಡು ತಿನ್ನೋಡಿ, ಒಂದು 2-3 ದೋಸೆ ಆದರೂ ತಿಂದ್ಬಿಡ್ತೀರಿ, ಅಷ್ಟು ಟೇಸ್ಟಾಗಿರುತ್ತೆ. ಹೋಟ್ಲಿಗೂ ಮನೆ ಊಟಕ್ಕೂ ಎಷ್ಟು ಡಿಫ್ರೆಂಟ್ ಇರುತ್ತಲ್ವ. ಹೋಟ್ಲಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ ಸೋಡಾ ಹಾಕ್ಬಿಡ್ತಾರೆ, ನಮಗೆ ತಿನ್ನೋಕೆ ಆಗೋದಿಲ್ಲ. ಒಂದು ತಿಂದ್ರೇ ಹೊಟ್ಟೆ ತುಂಬೋಗ್ಬಿಡುತ್ತೆ, ಆ ಥರ ಫೀಲ್ ಆಗಿಬಿಡುತ್ತೆ. ಮನೇಲಾದರೆ ನಾವು ಸೋಡಾ ಎಲ್ಲ ಯೂಸ್ ಮಾಡೋದಿಲ್ಲ, ಕ್ಲೀನಾಗೂ ಮಾಡ್ತಿರಲ್ವ, ಇನ್ನೂ ಹೆಚ್ಚಿಗೆ ತಿನ್ಬೇಕನ್ಸುತ್ತೆ. ಇನ್ನೊಂದು ದೋಸೆ ಮೇಲೆ ಎಗ್ ಕೂಡ ಹಾಕಿ ಇವತ್ತಿನ ಬ್ರೇಕ್ಫಾಸ್ಟು ನಮ್ಮದು MasalaDosa ಆಗಿತ್ತು. ಇನ್ನು ಲಂಚ್ ಬಾಕ್ಸ್ಗೂ ಕೂಡ ಪ್ಯಾಕ್ ಮಾಡಿಕೊಟ್ಬಿಟ್ಟು ಇವಾಗ ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಪಾತ್ರೆ ತೊಳಿಬೇಕಾದ್ರೆ ನಾವು ಒಂದೊಂದು ಸೋಪ್ ಯೂಸ್ ಮಾಡಿಬಿಡ್ತೀರಿ. ಇವಾಗ ನಾನು ಯಾವಾಗೂ ಆ ಥರನೇ ಯೂಸ್ ಮಾಡ್ತಾಯಿದ್ದೆ, ಬೇಗನೆ ಖಾಲಿ ಆಗಿಬಿಡೋದು, ಒಂದು ವಾರಕ್ಕೆಲ್ಲ ಖಾಲಿ ಆಗಿಬಿಡೋದು. ಆಮೇಲೆ ಒಂದು ದಿವಸ ಬಂದುಬಿಟ್ಟು ಈ ಥರ ಅರ್ಧ ಕಟ್ ಮಾಡಿ ಹಾಕ್ಕೊಂಡು ಯೂಸ್ ಮಾಡ್ತಾಯಿದ್ದೆ. ಇನ್ನೂ ಒಂದು 4 ದಿವಸ ಎಕ್ಸ್ಟ್ರಾನೇ ಬರ್ತಾಯಿತ್ತು. ಇವಾಗ ಒಂದು ಯೂಸ್ ಮಾಡಿದ್ರು ಅದೇ ನೀರು ಹಾಕಿ ಹಾಕಿ ಸೋಪ್ ವೇಸ್ಟ್ ಆಗುತ್ತಲ್ವ. ಈ ಥರ ಟಿಪ್ ಫಾಲೋ ಮಾಡಿ ನೋಡಿ. ಅರ್ಧ ಮಾತ್ರ ಕಟ್ ಮಾಡಿಬಿಟ್ಟು ಹಾಕ್ಬಿಟ್ಟು ಇನ್ನು ಅರ್ಧ ಎತ್ತಿಟ್ಬಿಡಿ, ಅದು ಖಾಲಿ ಆದಮೇಲೆ ಹಾಕ್ಕೊಳ್ಳಿ, ಇನ್ನೂ ಒಂದು 2 ದಿವಸ ಎಕ್ಸ್ಟ್ರಾ ಬರುತ್ತೆ. ಈ ಥರ ನಾವು ಸಣ್ಣ ಪುಟ್ಟ ಟಿಪ್ಸ್ಗಳನ್ನ ಫಾಲೋ ಮಾಡಿದ್ರೆ ನಮಗೂ ಖರ್ಚು ಸ್ವಲ್ಪ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ನನಗೆ ಗೊತ್ತಿರೋ ಟಿಪ್ನ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಇನ್ನು ಪಾತ್ರೆ ತೊಳೆಯೋದು ಕೆಲಸ ಆದ್ರೇ ಎಲ್ಲ ಕೆಲಸ ಆದಂಗೆ. ಇನ್ನು ಪಾತ್ರೆ ಎಲ್ಲ ತೊಳ್ಕೊಂಡು ಇವತ್ತು ಕಿಚನ್ ಎಲ್ಲ ಕೂಡ ಡೀಪ್ ಕ್ಲೀನಿಂಗ್ ಮಾಡ್ಕೊತಾ ಇದ್ದೀನಿ. ಒಂದು ದಿವಸ ಬಿಟ್ಟು ಒಂದು ದಿವಸ ಈ ಥರ ಕ್ಲೀನ್ ಮಾಡ್ಕೊಂಬಿಟ್ರೆ ನಮಗೂ ಸ್ವಲ್ಪ ಕೆಲಸ ಕಮ್ಮಿ ಆಗುತ್ತೆ. ಇನ್ನು ದೋಸೆ ಹಿಟ್ಟು ಸ್ವಲ್ಪ ಮಿಕ್ಕಿರುತ್ತಲ್ವ ಲಾಸ್ಟಲ್ಲಿ ಚೆಲ್ದಿರ ಇದನ್ನು ಗಿಡಗಳ್ಗೆ ಹಾಕೋದ್ರಿಂದ, ಎಲ್ಲ ಥರ ಗಿಡಗಳ್ಗೆ ಹಾಕೋದ್ರಿಂದ ಗಿಡಗಳು ಚೆನ್ನಾಗಿ ಗ್ರೋ ಆಗುತ್ತೆ, ಚೆನ್ನಾಗಿ ಬೆಳೆಯುತ್ತೆ. ಇನ್ನು ಗಿಡಗಳು ಬೆಳೆಸೋರ್ಗೆಲ್ಲರಿಗೂ ಈ ಟಿಪ್ ಯೂಸ್ ಆಗುತ್ತೆ. ಮತ್ತು ಅಕ್ಕಿ ತೊಳಿತಿರಲ್ವ, ಬೇಳೆಕಾಳಾಗಿರಲಿ ಅಕ್ಕಿ ಆಗಿರಲಿ, ಆ ನೀರನ್ನ ಕೂಡ ಅಷ್ಟೇ ಚೆಲ್ದಿರ ಅದನ್ನು ಗಿಡಗಳಿಗೆ ಯೂಸ್ ಮಾಡೋದ್ರಿಂದ ಗಿಡಗಳು ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಮತ್ತು ಅಕ್ಕಿ ತೊಳೆದಿರ್ತೀವಲ್ವ, ಆ ನೀರನ್ನ ಕೂಡ ಅಷ್ಟೇ ವೇಸ್ಟ್ ಮಾಡ್ದಿರ ಗಿಡಗಳಿಗೆ ಹಾಕೋದ್ರಿಂದ ಚೆನ್ನಾಗಿ ಬೆಳೆಯುತ್ತೆ ಅಂತಲೇ ಹೇಳ್ಬೋದು. ಇವಾಗ ಗ್ಯಾಸ್ ಸ್ಟವ್ ಎಲ್ಲ ಕೂಡ ನೀಟಾಗಿ ಸ್ಕ್ರಬ್ ಮಾಡಿಬಿಟ್ಟು ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಡ್ಬಿಟ್ಟು ಇವಾಗ ಮಿಕ್ಸಿನ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮಿಕ್ಸಿನ ಯಾವಾಗೂ ಈ ಥರ ಕ್ಲೀನ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ಪುಡಿ ಉಪ್ಪು ಬರುತ್ತಲ್ವ, ಅದನ್ನು ಸ್ವಲ್ಪ ಹಾಕ್ಬಿಟ್ಟು ಈ ಥರ ಬ್ರಷ್ ಇರುತ್ತಲ್ವ, ವೇಸ್ಟ್ ಮಾಡ್ದಿರ ಹಲ್ಲುಜ್ಜೋ ಬ್ರಷ್ಗಳು ವೇಸ್ಟಾಗಿ ಬಿಸಾಕ್ಬಿಡ್ತಾ ಇರ್ತೀವಿ. ಆ ಥರ ಬಿಸಾಕ್ದಿರ ಈ ಥರ ಕ್ಲೀನಿಂಗ್ ಪರ್ಪಸ್ಗೆ ಯೂಸ್ ಮಾಡಿದ್ರಂದರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಈ ಥರ ಬ್ರಷ್ಗಳನ್ನ ಮಾತ್ರ ಬಿಸಾಕೋಕೆ ಹೋಗಬೇಡಿ. ಈ ಥರ ಉಪ್ಪು ಹಾಕ್ಬಿಟ್ಟು ಕ್ಲೀನಾಗಿ ಆ ಬ್ರಷಲ್ಲಿ ಕ್ಲೀನ್ ಮಾಡ್ಕೊಂಬಿಟ್ಟು ಒದ್ದೆ ಬಟ್ಟೆಯಲ್ಲಿ ಒರೆಸ್ಕೊಂಡ್ರೆ ಆಯಿತು, ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಮತ್ತು ಈ ಬ್ರಷ್ಗಳಂತೂ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಸ್ವಿಚ್ ಬಾಕ್ಸ್ ಆಗಿರಲಿ, ಮತ್ತು ಮೂಲೆಗಳಲ್ಲೆಲ್ಲ ಒರೆಸೋದಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಇನ್ನು ಟೈಲ್ಸ್ ಎಲ್ಲ ಕೂಡ ಕ್ಲೀನಾಗಿ ಸ್ಕ್ರಬ್ ಮಾಡಿಕೊಂಡು ಲಿಕ್ವಿಡಲ್ಲಿ ಇವಾಗೆಲ್ಲ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಈ ಥರ ಕಟ್ಟೆ ಥರ ಕಟ್ಟಿರೋದ್ರಿಂದ ನೀರೆಲ್ಲ ಕೆಳಗಡೆ ಬೀಳೋದಿಲ್ಲ, ತುಂಬಾ ಈಸಿಯಾಗಿ ಕ್ಲೀನ್ ಮಾಡ್ಕೊಂಬಿಡ್ಬೋದು. ಈ ಥರ ಕಟ್ಟೆ ಥರ ಕಟ್ಟಿಲ್ಲ ಅಂದರೆ ಟೈಲ್ಸ್ ಮೇಲೆ ನೀರೆಲ್ಲ ಹೊರಗಡೆ ಬಂದ್ಬಿಡುತ್ತೆ. ನನಗಂತೂ ಕಿಚನ್ ಕ್ಲೀನ್ ಮಾಡೋದಕ್ಕೆ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಇನ್ನು ಕಿಚನ್ ಎಲ್ಲ ಕ್ಲೀನಾಗಿ ಉಜ್ಕೊಂಬಿಟ್ಟು ಇವಾಗ ಸಿಂಕೆಲ್ಲ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸಿಂಕ್ಗಳು ಕ್ಲೀನ್ ಮಾಡೋವಾಗ ನಾವು ಸ್ಕ್ರಬ್ಬಲ್ಲಿ ಕ್ಲೀನ್ ಮಾಡ್ತೀವಲ್ವ, ಆ ಮೂಲೆಗಳಲ್ಲಿ ಸೊಂದಿಗಳಲ್ಲೆಲ್ಲ ಉಜ್ಜೋಕ್ಕಾಗೋದಿಲ್ಲ. ಈ ಥರ ಬ್ರಷಲ್ಲಿ ಉಜ್ಜಿ ನೋಡಿ, ಕ್ಲೀನಾಗಿ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನಮಗೆ ಅಡುಗೆ ಪಾತ್ರೆಗಳು ಎಷ್ಟು ನೀಟಾಗಿ ಕ್ಲೀನಾಗಿ ಇಟ್ಕೊತೀರೋ ಸಿಂಕು ಕೂಡ ಅಷ್ಟೇ ನಾವು ನೀಟಾಗಿ ಇಟ್ಕೊಬೇಕಂತೆ. ಇಲ್ಲಾಂದರೆ ಅದರಲ್ಲೇ ತುಂಬ ರೋಗಗಳು ಕಾಯಿಲೆಗಳೆಲ್ಲ ನಮ್ಗೆ ಅಂಟ್ಕೊಳೋದು. ಈ ಥರ ಮೂಲೆಗಳಲ್ಲಿ ಒಂದು ದಿವಸ ಬಿಟ್ಟು ಒಂದು ದಿವಸ ಈ ಥರ ಬ್ರಷ್ಗಳಲ್ಲಿ ಕ್ಲೀನ್ ಮಾಡ್ಕೊಂಬಿಟ್ರೆ ನೀಟಾಗೂ ಇರುತ್ತೆ ಸಿಂಕುಗಳು. ನಾವು ಎಷ್ಟು ನೀಟಾಗಿರ್ತೀವೋ ನಾವು ಯೂಸ್ ಮಾಡೋ ಪ್ರಾಡಕ್ಟ್ಸ್ ಆಗಿರಲಿ ಮನೆ ಆಗಿರಲಿ ಅಷ್ಟೇ ನೀಟಾಗಿ ಇಟ್ಕೊಬೇಕಂತೆ. ಅಟ್ಲೀಸ್ಟ್ ನಮಗೆ ಗೊತ್ತಿರೋ ಥರ ವಸ್ತುಗಳಲ್ಲಿ ನಮಗೇನು ಗೊತ್ತಿದೆಯೋ ಆ ಟಿಪ್ಸ್ನ ಫಾಲೋ ಮಾಡಿಬಿಟ್ಟು ಈ ಥರ ನೀಟಾಗಿ ಇಟ್ಕೊಂಡ್ರೆ ಸಾಕು. ಇನ್ನು ಈ ಥರ ಒಂದು ದಿವಸ ಬಿಟ್ಟು ಒಂದು ದಿವಸ ಕ್ಲೀನ್ ಮಾಡ್ಕೊಂಬಿಡ್ತಾ ಇರ್ತೀನಿ. ಇನ್ನೊಂದು ಟಿಪ್ ಫಾಲೋ ಮಾಡಿ, ಸಿಂಕಲ್ಲಿ ನೀರು ಚೆನ್ನಾಗಿ ಹೋಗಿಲ್ಲ ಅಂದರೆ ಕಲ್ಲುಪ್ಪು ಬರುತ್ತಲ್ವ, ಅದನ್ನು ಹಾಕ್ಬಿಟ್ಟು ಬಿಸಿ ನೀರು ಹಾಕ್ಬಿಟ್ರೆ ಸಿಂಕಲ್ಲಿ ನೀರೆಲ್ಲ ಬ್ಲಾಕ್ ಆಗಿದ್ರೂ ಕೂಡ ಅದು ಕೂಡ ಕ್ಲೀನ್ ಆಗಿಬಿಡುತ್ತೆ. ಇನ್ನು ಕಿಚನೆಲ್ಲ ಕ್ಲೀನ್ ಮಾಡಾದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಕಿಚನ್ ನೀಟಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವ. ಇನ್ನು ಇವತ್ತಿನ ವೀಡಿಯೋ ಕೂಡ ಇದಾಗಿರುತ್ತೆ. ಈ ವಿಡಿಯೋದಲ್ಲಿ ನಿಮಗೆ ಯೂಸ್ಫುಲ್ ಆಗಿರೋ ಟಿಪ್ಸ್ನ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Take care, bye, thank you.